ಡಿಜಿಟಲ್ ಅರೆಸ್ಟ್ಗಳ ಬಗ್ಗೆ ಹೇಳಿದೆ. 32 ಕೋಟಿ ಬೆಂಗಳೂರಲ್ಲಿ, ಖಾನಾಪುರದಲ್ಲಿ ಆಗಿದ್ದನ್ನು ಹೇಳಿದ್ದೀನಿ. ಯಾವಾಗ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ 2 ಡೇಸ್ ಮುಂಚೆ ಯಾರಾದರೂ ಪೇಪರ್ ಓದಿದ್ರೆ ನಿಮಗೆ ಗೊತ್ತಾಗುತ್ತೆ. The Supreme Court has taken digital arrest very seriously. All the digital arrest cases in India, ಅದನ್ನು ಸಿಬಿಐಗೆ ಹ್ಯಾಂಡ್ ಓವರ್ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ನು ಕೂಡ ಹೇಳಿದೆ. It is also very much concerned about the digital arrest. ಇವೆಲ್ಲ ಏನು ಅಂತಂದ್ರೆ ಈ ಡಿಜಿಟಲ್ ಅರೆಸ್ಟ್ನ ಅಟೆಂಡ್ ಮಾಡಿದಂತ ತಿಳ್ಕೊಳ್ಳಿ. ಮತ್ತೆ ಇನ್ನೊಂದು ರೀತಿಯಾದಂಥ ಫ್ರಾಡ್ಸ್ಗಳು ಬರ್ತವೆ. ಸೊ ಟೆಕ್ನಾಲಜಿಯಲ್ಲಿ ಏನೇನು ಅವಕಾಶಗಳು ಇರ್ತವೆ, ಅವೆಲ್ಲವನ್ನು ಕೂಡ ದುರ್ಬಳಕೆ, ಬಳಕೆ ಆಗುವಂಥ ಎಲ್ಲ ಸಾಧ್ಯತೆಗಳು ಇರ್ತವೆ. ನೋಡಿ, ಆ ಪಿಕ್ಚರಲ್ಲೇ ಗೊತ್ತಾಗುತ್ತೆ. ಅಪೋಸಿಟ್ ಅವ್ನು ಯೂನಿಫಾರ್ಮ್ ಹಾಕೊಂಡು ಪೊಲೀಸ್ ಸ್ಟೇಷನ್ ಕ್ರಿಯೇಟ್ ಮಾಡ್ಕೊಂಡು ಕೂತ್ ಬಿಟ್ಟಿರ್ತಾರೆ, ಹೌದಾ? ಸೊ ನಮ್ಮ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅವರು ಕೂಡ ಡಿಜಿಟಲ್ ಅರೆಸ್ಟ್ಗಳ ಬಗ್ಗೆ ಬಿಜಾಪುರದ ಒಬ್ಬ ವ್ಯಕ್ತಿ ಬಗ್ಗೆ ಮಾತಾಡಿದ ಎಷ್ಟು ಜನಕ್ಕೆ ಗೊತ್ತಿದೆ? ಕೇಳಿದ್ದೀರಾ? ಸೊ ಅವನಿಗೆ ಡಿಜಿಟಲ್ ಅರೆಸ್ಟ್ ಫೋನ್ ಮಾಡಿದಾಗ ಅವ್ನು ಇನ್ನೊಂದು ಮೊಬೈಲಲ್ಲಿ ಅದನ್ನೆಲ್ಲ ವಿಡಿಯೋ ರೆಕಾರ್ಡಿಂಗ್ ಮಾಡ್ತಾನೆ. So that much awareness is required. ಯಾರು ಕೂಡ.